ಲೇ ಕಾರ್ತಿಕ, ಕಾರ್ತಿಕ, ಲೇ ಕಾರ್ತಿಕ, ಬಡ ಬಡ ಬಿಡಿನ ಬಡ. ಲೇ ನಿತಾ, ನಿತಾ, ಬಿಡಿನ ಬಡ, ನಿತಾ, ನಿತಾ. ಯಾಕತ್ತ, ಏನಾತು?
ಲೇ ಯಾಕೆ ಝಾನ್ಸಿ ಹಂಗ್ ಬಡ್ಕಂತ ಇದೀಯಾ?
ಏ ನಮ್ಮ ಮನೆಗ ಇತ್ತ ಯಪ್ಪಂದ ಯಜ್ಞ ಅದ. ಹ್ಞೂ, ಯಜ್ಞ ಅದ, ಬಡ ತೋತೀನಿ. ನಮ್ಮ ಮನೆಗ ಅದು ಹೆಚ್ಚು ದಪ್ಪನ ಯಜ್ಞ ಅದ ಗೊತ್ತೇನ ನಿಂಕ? ಅಯ್ಯೋ, ಬಡ ನೋಡ್ತೀನಿ. ಯಜ್ಞನ ಎಲ್ಲ ಅದ ಅತ್ತ? ಏ, ಅಲ್ಲ ಅದ, ಬಡ ತೋತೀನಿ ಬಾ.
ಅಯ್ಯೋ ಮುಂಡೆ ಮಗಳೇ, ಲೇ ಯಾವಳ ಅವಳು? ಲೇ ಝಾನ್ಸಿ, ಬರ್ತೀನಿ ರೀ, ಏನೇನೋ ತಗೊಂಡು ಮುಂದೆ ಹಾಕ್ರೆ ಹೇಳ್ತೀನಿ. ಹೊಟ್ಟೆ ಉದ್ದೋಗ. ಏನೇ ಏನಕ್ಕೆ ಅವ್ರನ್ನ ಮನೆ ಹತ್ರ ಕರ್ಕೊಂಡ್ ಬರ್ತಾ ಇರೋದು?
ಲೇ ಮುಂದೆ ಯಜ್ಞ ತೋತಕ್ಕೆ. ಹ್ಞೂ, ನಾಯಿ ಅದ ಮಾತಾಡ ಇವಳು. ಮುಂದೆ ಹೋದಳು. ಓಯ್ ನೀನು ಯಜ್ಞ ತೋತಕ್ಕೋ.
ಇಲ್ಲೆಲ್ಲ ಕೋಲಿತ್ತು ಕೋಲಿತ್ತು ಎಲ್ಲ ಇಲ್ಲೆಲ್ಲ ಕಿದ್ನಲ್ಲಪ್ಪ ಕೋಲು ಹಾಕಿದ್ದೀನಂದ್ರೆ ಹೆಂಗಿರ್ಬೇಕು ನಿಂತ. ಏಯ್ ಹೋಗ್ರಿ ಹೋಗ್ರಿ, ನಿಮ್ಮ ಮನೆ ಹತ್ರ ಹೋಗಿ ಆಟ ಆಡ್ಕೊ ಹೋಗ್ರಿ.
ಮೋ ನಿಮ್ಮ ಅಮ್ಮಗಳೇ ಕೂಗಿರೋದು ನಮ್ಮನ್ನ.
ಅಡಿಗೆ ಅಂದ್ರೆ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದೀಯಾ?
ಏ ಯಾಕೆ ಏನಾತ ನಿಂಗ? ಏ ಗುಂಡಿ ಮುಂದೆ. ಓಯ್ ನೀನು ನಮ್ಮ ಮನೆಗೆ ಯಜ್ಞ ಅದ ತೋಟಕ್ಕೋ ನಾನು.
ಎಲ್ಲೋ ಕಬಳಕ್ ತೆಗೆದು ಕೊಟ್ರೆ ಏನಾಯ್ತು? ಹೊಲ್ಟೈತೆ ಯಜ್ಞ ಅದು. ಯಜ್ಞಗಳು ಇರೋ ಇದ್ದಿತ್ತಾವ ಇರ್ತಾವ, ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತಾವ ಕಿಚಕಿಚ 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 ಅಂತ.
ಈಗ ನಿಕನದ ಅಲ್ಲಿ ಯಾಕೆ ಬಿಟ್ಟಿದ್ದಿ ಯಜ್ಞನ?
ಅಲ್ಲೆಲ್ಲ ಚರಂಡಿಗ್ಲಾಗ ಓಡಾಡ್ತಾ ಇರ್ತಾವ, ಹೋಗಿ ಇಟ್ಕೋಗು ಹಿಡ್ಕೋಗಿ ನೀನು ಹೊಟ್ಟೆ ಉದ್ದೋಗ. ಇವಳ್ದೊಂದು ಕಾಟ ನಂಕ ಹೋಗೆ.
ಏ ನೊರಿಯಲೇ ಕಾರ್ತಿಕ, ತಿಕ ನೊರಿ. ಅಲ್ಲಿ ಯಜ್ಞ ನೋಡೋಣ. ನೊರಿಯ ಕಾರ್ತಿಕ, ನೊರಿ.
ಅಯ್ಯೋ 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 ಅಯ್ಯೋ, ಏನಮ್ಮ ಇವಳು ಇಂಥವಳು? ಅಯ್ಯೋ ಭಗವಂತ. ಆ ಪಿಳ್ಳೆ ಪಿಸ್ಕೆಲ್ಲ ಕರ್ಕೊಂಡೋಗಿ ನಮ್ಮ ಅಮ್ಮನ ಯಜ್ಞ ಎತ್ತವಳೆ ಯಜ್ಞ ಎತ್ತವಳೆ ಅಂತ ಹೇಳಿದ್ರೆ ಊರಾಗಿನ ಜನ ಅಷ್ಟೇ ಇನ್ನ ಬಡ್ಕೊಂಡು ನಗಿತಾರೆ. ಹ್ಞೂ ಅಂಡು ಬಡ್ಕೊಂಡು ನಗಿತಾರೆ. ಇದೆಂತ ಕಾಲನಪ್ಪ, ವಿಚಿತ್ರ ಕಾಲ, ಯಜ್ಞಕ್ಕೆ ಜನ್ಮ ಕೊಟ್ಟವಳೆ ಅಂತ. ಅಯ್ಯೋ ಭಗವಂತ. ಹೋಗೋ ಈ ಮುಂಡೆ ಮಗನ ಬರ್ತಾವನೆ, ಇವನು ಹೊಟ್ಟೆ ಉದ್ದೋಗ. ಏ ಬಾರೋ ಮುಂಡೆ ಮಗನೇ, ಬಾರೋ, ನೀನು ಹೊಟ್ಟೆ ಉದ್ದೋಗ ಬಾರೋ.
ಏನತ್ತೆ ಆಸ ಆಸ ಆಯ್ತಾ ಇದೆಯಾ? ಏನಾಯ್ತು? ಏನು ರೋಗ ಬಂತು ನಿಕ್ಕ?
ನನಗೆಲ್ಲ ಬಂದಿರೋದು ರೋಗ ನಿನಕ ನಿನಕ ರೋಗ ಬಂದಿರೋದು.
ಯಾಕೆ ಇವಾಗ ಹಿಂಗೆ ಬಡ್ಕೊಂತ ಇದೀಯ? ಏನಾಯ್ತು?
ಹಲೋ ಮುಂಡೆ ಮಗನೇ, ನಿನ್ನೆಂಡ್ರು ಯಜ್ಞ ಯಜ್ಞ ಎತ್ತಿ ಕೂತವಳಲ್ಲೋ, ಮಗು ಎಲ್ಲೋ, ಇದೇನೋ ಯಜ್ಞಕ್ಕೆ ಜನ್ಮ ಕೊಟ್ಟವಳಲ್ಲೋ.
ಥೋ ತೆರಿಗೆ, ಏನು ಆಗಬಾರ್ದು ಅನ್ಕೊಂಡಿದ್ನೋ ಅದೇ ಆಗೋಯ್ತಾ?
ಏನಾಗಬಾರ್ದು ಅನ್ಕೊಂಡಿದ್ದೆ, ಅದೇನೋ ಸರಿಯಾಗಿ ಬೋಗಲ್ ಸಾಯೋ, ನಿನ್ನ ಬಿದ್ದು ನಿಗಿರ್ ಸಾಯ. ನನ್ನ ಮಾನ ಮರ್ಯಾದೆ ತಗ ಕಲಿತಾ ಇದ್ರಲ್ಲ ಎಂಟ್ರು ಗಣವ್ರಿಬ್ರು ನೋಡ. ಒಂದು ನಿಮಿಷ ನಿನ್ನ ಎಂಟ್ರು ನನ್ನ ಮನೆಗೆ ಇರಂಗಿಲ್ಲ, ಇರಂಗಿಲ್ಲ ಅಂದ್ರೆ ಇರಂಗಿಲ್ಲ. ಕರ್ಕೊಂಡೋಗಿ ನಿನ್ನ ಎಂಟ್ರನ್ನ ನಿನ್ನ ಮನೆಗೆ ಕರ್ಕೊಂಡೋಗಿ ಏನಾನ ಮಾಡ್ಕೊಂಡು ಸತ್ಕ ಹೋಗ್ರಿ. ನನ್ನ ಮನೆಗೆ ಮಾತ್ರ ನಿನ್ನ ಎಂಟ್ರು ಇಟ್ಕೊಟ್ಟು. ಯಾಕೋ ಏನಾಯ್ತು? ಏನೋ ಮಾಡ್ಬಾರ್ದು ಕೆಲಸ ಮಾಡ್ದೆ?
ಅಯ್ಯೋ ಅತ್ತೆ, ನಮ್ಮೂರಾಗ ಎರಡು ಗುಂಪು ಇರೋದು. ಎರಡು ಗುಂಪು ಇದ್ದರೆ ಒಂದು ಗುಂಪವರು ಗಣೇಶ್ ನಿಕ್ಕಿದ್ರು. ನಾವೊಂದು ಮೂರು ನಾಲ್ಕು ಜನ ಸೇರಿ ರಾತ್ರಿ ರಾತ್ರಿ ಹೋಗಿ ಇಕ್ಕಿರೋ ಗಣೇಶನ ಹೊಡೆದಾಕ್ಬಿಟ್ರಿ.
ಗನಂದಾರಿ ಕೆಲಸ ಮಾಡಿದ್ಯಪ್ಪ.
ಅಲ್ಲಿ ಪೂಜೆ ಮಾಡ್ತಾ ಇದ್ದಿದ್ದು ಐನೂರು ಹೇಳಿದ್ರು, ಹ್ಞೂ ಯಜ್ಞಗಳು ಹುಟ್ಟೆ ಹುಟ್ಟೆ ಹೋಗ್ರಿ ನಿಮ್ಮ ಮನೆಗೆ ಅಂತ. ಒಬ್ಬನ ಮನೆಗೂ ಹಿಂಗೆ ಆಗೋಯ್ತು. ಇವಾಗ ನಮ್ಮ ಮನೆಗೆ ನನ್ನ ಸರ್ತಿ. ಅಯ್ಯೋ ಭಗವಂತ, ಹೋಗತ್ತೆ. ಥೂ, ಎಂಥ ಕೆಲಸ ಆಗೋಯ್ತತ್ತೆ.
ನಿಮ್ಮೂರಾಗ ತಾನೇ ಇದೆಲ್ಲ ಆಗಿರೋದು? ಹಾಂ, ನಿಮ್ಮೂರಾಗ ನೋಡ್ಕೆಲ್ಲ ತಿಳಿತಾನೆ ಹಿಂಗೆ ಯಜ್ಞ ಹುಟ್ಟದೆ ಅಂತ. ನಿನ್ನ ಎಂಟ್ರನ್ನ ಕರ್ಕೊಂಡು ಮುಚ್ಚಿಟವಾಗಿ ನಿನ್ನ ಮನೆ ಸೇರ್ಕೊ. ಆ ದೊಡ್ಡ ಮಗು ನನ್ನ ಹತ್ರ ಇರಲಿ, ಅದನ್ನ ನಾನೇ ಸಾಕಂತೀನಿ. ನಿನ್ನ ಎಂಟ್ರನ್ನ ಕರ್ಕೊಂಡು ಹೋಗು.
ಅತ್ತೆ ಇರಲ್ಲ ಅತ್ತೆ, ಅದು ಒಂದು ಹದಿನೈದು ದಿವಸ ಇತ್ತದಷ್ಟೇ, ಸತ್ತೋತದತ್ತೆ ಅದು. ನನ್ನ ಜೊತೆಗಾರನ ಹಿಂಗೆ ಆಗಿದ್ದು ಒಂದು ಹದಿನೈದು ದಿವಸ ಇತ್ತಷ್ಟೇ, ಸತ್ತೋಯ್ತು.
ಇನ್ನು ನೋಡ್ಕತ್ತೆ, ಅಲ್ಲಿನ ಯಾರವ್ರತ್ತೆ, ನಾನೇ ಹೆಂಗತ್ತೆ ಬಾಣಂತಿನ ಸುಧಾರ್ಸಕ್ಕಾಗ್ತದೆ? ಒಂದು ಹದಿನೈದು ದಿವಸ ಇರ್ತದೆ ಅಷ್ಟೇ. ಆಮೇಲೆ ಯಾರನ್ನ ಕೇಳಿದ್ರೆ ಮಗುವಾಗಿತ್ತು ಸತ್ತೋಯ್ತು ಅಂತ ಹೇಳಿದ್ರೆ ಆಯಿತು.
ನೋಡ, ನೀನೇನ್ರ ನಿನ್ನ ಮನೆಗೆ ಕರ್ಕೊಂಡೋಗು, ಆಪ್ರೇಷನ್ ಮಾಡಿಸ್ಬಿಡು ಆಯ್ತಾ? ಆ ಯಜ್ಞ ಸಾಯನ ಸಾಯ್ಲಿ, ಬದುಕನ ಬದುಕ್ಲಿ, ಕರ್ಕೊಂಡೋಗು ಕರ್ಕೊಂಡೋಗ ನೀನೇನ್ರನ್ನ. ಲೇ ನಿಂತ್ಕೊಳ ನೋಡ, ಬೇಡ ನೋಡೋ, ಚೆನ್ನಾಗಿರಲ್ಲ, ದುಡ್ಡು ಕೊಟ್ಟು ಕಳಿಸ್ತೀನಿ. ಅಲ್ಲೇ ಹಿಡ್ಕೊಂಡು ಚಚ್ಚಿ ನೀವು ಅಣ್ಗಾಯಿ ನೀರ್ಗಾಯಿ ಮಾಡ್ಬಿಡ್ತಾರೆ ನಿಂಕ. ನೋಡ ನಿಂತ್ಕೊಳ, ಮರ್ಯಾದಾಗ ನಿಂತ್ಕ. ಥೂ, ನೀಗ ಬರಬಾರ್ದು ರೋಗ ಬಂದು ಹೊತ್ಕೊಂಡು ಹೋಗ, ನಿನ್ನ ಎದುರು ಬಿದ್ದೋಗ. ಹೋಗ ಮುಂದೆ ಮಗನೇ ಹೋಗು, ನಿನ್ನ ಹಳಿನಾಗೆ ನಿನ್ನ ಮಕ್ ಮುಚ್ಚಿಸ್ಕೊಂಡು ಹೋಗು, ನಿನ್ನ ಹೊಟ್ಟೆ ಬುದ್ದೋಗ ಬೇವರ್ಸಿ ಮುಂಡೆ ಮಗನೇ. ನಿನ್ ಕಿತ್ತೋದ್ ಮಕ್ಕಷ್ಟು ಬೆಂಕಿ ಹಾಕ. ಮಾಡಬಾರ್ದು ಮಾಡೋದು, ನನ್ನ ತಾಯಿಗೆ ತಂದು ಕಟ್ಟೋದು.
ಆಪ್ರೇಷನ್ ಮಾಡಿಸಿ ಹಂಗೆ ಕಳಿಸ್ಬಿಡು. ಹ್ಞೂ, ನಾನು ಓದ್ತೀನಿ.
ನೋಡ ಮರ್ಯಾದೆಗೆ ಹೇಳ್ತಾ ಇದ್ದೀನಿ, ಬಂದ್ಬಿಡು ಬಾರೋ.
ಇಲ್ಲ ಇಲ್ಲ, ನಾನು ಬರಲ್ಲ, ನಾನು ಓದ್ತಾ ಇದ್ದೀನಿ ಓದ್ತಾ ಇದ್ದೀನಿ.
ನೀನು ಒಟ್ಟುದಾಗ ಯಾವ್ದನ ಬಂಡಿ ಗುದ್ದಿ ಆ ಸೈಕಲ್ ಪಂಚರ್ ಆಗೋಗ್ಲಿ ತಕ, ನಿನ್ ಕೈಯೋ ಕಾಲ ಹಂಗೆ ಮುರಿಲಿ. ಎಲ್ಲ ನಾನು ಹಣೆ ಬರ. ಇವನು ದೀರ್ಘ ತಕ್ಕೊಂಡು ಎಂಟ್ರನ್ನ ಕಟ್ಕೊಂಡು ಆತ ಮನೆಗೆ ಹೋಗ್ತೀನಿ ಅಂತ ಹೋಗಿ ಮೂರ್ನಾಲ್ಕು ದಿವಸ ಆಯ್ತು, ಆತ ಮನೆ ಇನ್ನ ಬಿಟ್ಟಿಲ್ಲೇನ? ಬಿಟ್ಟಿದ್ರೆ ಅಲ್ಲೇ ನಾಶವಾಗಿ ಹೋಗ್ಲಿ ತಕ. ನಿಮ್ಮ ಮುಂಡೆ ಮಕ್ಳ ಹತ್ರ ಹೋಗೋದು ನನಗೆ ಬಂದದೆ.
ಉಷ ಉಷ. ಅಯ್ಯೋ, ಯಾವ್ದು ಕಲ್ಬೆತ್ತು ಬಂದಿತ್ತದೆ? ಆ ಊತು ಊತು. ಅಯ್ಯೋ, ಬೆತ್ತಲಿತ ಎಗ್ಗನಲು ಅನ್ನರೆ ಇಚ್ಚ ಎಕ್ಕೊಂಡು ಹೋಗ್ತವೆ. ನನ್ನ ಮದುವೆ ಮುತ್ತಿ ತಮ್ಮಿ ತಮ್ಮ. ಏ, ಊತು ಊತು. ಹೇಳಮ್ಮ, ಬೆತ್ತು ಬಂದಿತ್ತದೆ ಬಿಳಿನ ಬಡೆ. ಕಳ್ಬೆತ್ತು ಉಣೆ ಉಣೆ ಬಂದ್ಬಿಟ್ಟದೆ ಬಡಲಮ್ಮ. ಉಣೆ ಉಣೆ ಬಂದಿದೆ ಬಡೆ, ನನ್ನ ಯಜ್ಞ ನಿಕ್ಕೊಂಡು ಹೋಗ್ತದೆ. ಲಮ್ಮ ಬಿಳಿನ ಬಡಲಮ್ಮ, ಇವಳಮ್ಮ ಉಣೆ ಬಂದ್ಬಿಟ್ಟದೆ ಉಣೆ. ಅಮ್ಮ, ವಾಸನೆ ಕೊಂಡು ಬಂದಿತ್ತದೆ ಬಿಳಿನ ಬಡೆಲಮ್ಮ. ಉಣೆ ಬಂದ್ಬಿಟ್ಟದೆ ಬಿಳಿನ ಬಡೆ, ನನ್ನ ಯಜ್ಞನ ಯಜ್ಞ ಹೋಗ್ತದೆ.
ಹೈ, ಯಾವ್ದಿದು ಹಾಳಾದು ಊನೆ? ಅಯ್ಯೋ ಲೇ ಸರಸ್ವತಿ ಓಡ್ಸಮ್ಮ.
ನೆನಕಮ್ಮ ಊನೆ ಬಂದ್ಬಿಟ್ಟದೆ, ನೆನಕಮ್ಮ ಬಿಡಿನ ಬಾ.
ಐ ನಡೆ ನಡೆ ಕಡೆ. ಐ ಶ I I ನಡಿ ನಡೆ ನಡೆ ಶ ಶ ಶ ನಡಿ ನಡೆ ಶ ನಡೆ. ಬಂದ್ಗಿಂದ ಈ ಕಡೆಗೇನ ಸರಸ್ವತಿ?
ಅತ್ತಿದೆ.
ಅಳ್ಬೇಡ ಸುಮ್ಮನೆ ರಮ್ಮ, ಅಳ್ಬೇಡ ಸುಮ್ಮನೆ. ಯಾಕೆ ಅಳ್ತಾ ಇರೋದು ನೀನು?
ಅತ್ತಿದೆ, ನಮ್ಮ ಅಮ್ಮನ ಯಾಕೆ ಅತ್ತಿದೆ ನಂಗೆ ಹಂಗೆ ಬೈತಾವಳೆ? ನನ್ನ ಮನಸ್ಸಿಗೆ ಬಲೆ ನೋವಾಗೋಗ್ಬಿಟ್ಟದೆ ಅತ್ತಿದೆ.
ಯಜ್ಞ ಎತ್ತಲ್ಲ, ಅದಕ್ಕೆ ನಿಮ್ಮ ಅಮ್ಮನ ಕೋಪ ಬಂದ್ಬಿಟ್ಟದೆ. ನಾವೇನು ಬೊಂಬೆ ಮಾಡಿಕೊಂಡಿರ್ತೀರ ಹೊಟ್ಟೆಗೆ? ಹಾಂ, ದೇವ್ರು ಕೊಟ್ಟಿದ್ದಮ್ಮ, ದೇವ್ರು ಕೊಟ್ಟಿದ್ದು ನಾವು ಬೇಡ ಅನ್ನೋಕ್ಕಾಗ್ತದ?
ಎತ್ತಣೋ ಎಮ್ಮೆಣೋ ಯಾವ್ದೋ ಒಂದು ತೆತ್ತವನಲ್ಲ, ಯಾವ್ದನ ಆದ್ರೆ ಅದು ನನ್ನ ಮಗು ತಾನೇ ಆಗ್ತಿದೆ. ನಮ್ಮ ಅಮ್ಮನು ಬೈಯಿ ಬೈಯಿ ಕೂತಲ್ಲ.
ನನ್ನಿಂದ. ನಾವು ನೋಡಿ ಎದ್ದಣ ಉತ್ತದ ನಮ್ಕ. ಏನು ಆಗಲ್ಲ ಬಿಡು ಅತ್ತೆ, ತಡಿ ಹೋಗ್ತದೆ. ಹ್ಮ್, ಇನ್ನು ಎಲ್ಲ ದಿವಸ ಅಚ್ಚೆ, ಆಮೇಲೆ ಮನುಷ್ಯನ ಆಗುತ್ತದೆ. ಹೌದಾ? ಎಂದೆ ಆತದೆ, ನೋಡ್ತಾ ಇರು ನೀನು. ಬೇಟಡೆ ಆತದೆ ನಿಂತ ಮಂಚುನ. ನೀನು ಅಳ್ಬೇಡ, ಕಲ್ಲಿರಿರು ಅತ್ತೆ, ಅಳ್ಬೇಡ ನೀನು.
ಅಳ್ಬೇಡ ಸುಮ್ಮನೆ ಬಾಣಂತಿ, ಎಷ್ಟು ಅಳ್ತೀಯ ನೋಡು. ಆ ಬೆಳಗ್ಗೆಯಿಂದ ಒಂದೇ ಸಮ ಅಳ್ತಾನೆ ಇದೆಯಾ, ಅಳ್ಬೇಡ ಸುಮ್ಮನೆರು. ಅಯ್ಯೋ ಸರಸ್ವತಿ, ಅಳ್ಬೇಡ ಕಲ್ದಿರಿರೇ ಬಾಣಂತಿ ನೀನು. ಇವಾಗ ಹೆಂಗಿರ್ತೀಯೋ ಮುಂದೆ ಅಷ್ಟೇ ಚೆನ್ನಾಗಿರ್ತೀಯಮ್ಮ, ಅಳ್ಬೇಡ ಸುಮ್ಮನೆ ಇರುವ.
ನನಗಮ್ಮ ಇದು ಮನುಷ್ಯನ ಆತದೆ ಎದ್ದಣ.
ಆಗ್ಲಿ ನಮ್ಮ ಆ ಭಗವಂತನ ಇಚ್ಛೆಯಿಂದ ಆಗ್ಲಿ.
ನಾವು ಏತಾನೆ ನೋರು.
ಅಳ್ಬೇಡ ಸುಮ್ಮನೆ ರಮ್ಮ, ಅಳ್ಬೇಡ. ಏನ್ ಮಾಡ್ತಾ ಇದೆಯಾ ಸುಮಿ ಇಲ್ಲಿ? ಎಲ್ಲಿನ ಪಂಗ ಅಲ್ಲೇ ಬಿದ್ದದೆ, ಎಮ್ಗೊಟ್ಟಿಗೆ ಮೇವಿಲ್ಲ ಏನೂ ಇಲ್ಲ. ಹೋಗೆ ಅಡಿಗೆ ಮಾಡಿ ಅಬ್ಬೋಕಿ ಬಟ್ಟೆ ಉದ್ಯೋಗೆ ಉದ್ಯೋಗು ನನಗೆ ಬಂದದೆ, ಹೋಗು ಸಾಯೋಗು.
ಈ ನಾಯಿ ಮುಂದೆ ಯಾಕ ಹಿಂಗಾತಾವ್ಲೆ? ಈ ಮುಂದೆ ಕೈಯೇನೋ ದೊಡ್ಡ ನೋಗ ಬಂದಿರ್ತದೆ, ಎಲ್ಲಾರ್ನು ಬೈತಾವ್ಲೆ ಇವಳು ನಾಯಿ ಮುಂದೆ.
ಮುಚ್ಚ ಬಾಯೆ, ಮುಚ್ಚ ಬಾಯೆ, ನಿನ್ ಗಂಡು ಬನ್ನೋ ಯಗಣ ಎತ್ತವಳ ಅಂತ ಹೇಳಿದ ತಕ್ಷಣ ಓಡೋದ್ನ
ಹೊರಬಿತ್ತಿನಲ್ಲಮ್ಮ ನನಗನ್ನು.
ಓಡೋದ್ನ. ಯಾವತ್ತಿ ಮುಂದೆ ತಕೊಂಬಂತು. ಏನಾಯ್ತು? ಏನ್ ಹೇಳ? ಅತ್ತೆ ಬೈಬೇಟು ಸುಮ್ಮನೆ ಇರತ್ತೆ ಪಾಪ, ಅವಳು ಎಳೆ ಮಗುವಿದ್ದಂಗೆ, ಅವಳೇನು ಬೊಮ್ಮೆ ಮಾಡಿ ಹೊಟ್ಟೆಗೆ ಕಂಡಿದ್ಲಾ? ಆ ದೇವ್ರು ಕೊಟ್ಟಿರೋದು ಏನು ಮಾಡೋಕ್ಕಾಗ್ತದತ್ತೆ? ಮೂರತ್ತೊಳ ಆರತ್ತೊಳಗೆ ಬಂದು ಹೇಳಿದ್ಲಂತೆ, ಹಂಗಾಯ್ತು. ನಿನ್ ಕೆಲಸ ನೀನು ಹೋಗೆ ನೋಡ್ಕೋಗೆ ಹೋಗೆ.
ಅತ್ತೆ, ಭಯ ಪಡಲ್ಲ ನೀನು. ಹ್ಮ್, ಮಗು ಆತದೆ ಇನ್ನು ಎಲ್ಲ ಜಿತ ಅತ್ತೆ, ಮಗು ಆಗೋಬಿಟ್ಟದೆ ಅದು ಎದ್ದನ.
ಐ ಹೋಗ, ಮಗು ಆಗೋಗ್ಬಿಡ್ತಂತೆ ಮಗು. ಏ ನನ್ನ ಮಾತು ಕೇಳು, ಇನ್ನೊಂದು ಮಗು ಆಗ್ತದೆ, ನಾನು ಆಪ್ರೇಷನ್ ಮಾಡ್ಸಲ್ಲ. ಆ ಯಜ್ಞಾನ ಕೊಡು, ಎತ್ಕೊಂಡೋಗಿ ಎಲ್ಲ ಬಿಟ್ಬಿಟ್ಟು ಬರ್ತೀನಿ ಕೊಡೆ, ಕೊಡು ಮಾನವಾಗಿ, ಇಲ್ಲಾಂದ್ರೆ ಸಾಯ್ಸಾಕ್ಬಿಡ್ತೀನಿ ನಿನ್ನ.
ಕೊರಲ್ಲ ನಾನು, ನಂದು ಮಧು ಇದು. ಯಜ್ಞಾನ ಎಮ್ಮೆನ ಅದು ನಂದು ಮಧು, ಕೊರಲ್ಲ ನಾನು. ಹೋಗಿ ನಾಯಿ ಮುಂದೆ ಮುಂದೆ ಮೊದಲು ಯಾಕೆ ಈ ತಾವು ತಾಯ್ತಾ ಇದೀಯ ನೀನು? ನಿಂಗೇನೋ ಬಂದಿರೋದು ದೊಡ್ಡ ನೋಗ?
ನೋಡಮ್ಮ, ನನ್ನ ಮಾತು ಕೇಳು, ನಾನು ನಿನ್ನ ತಾಯಿ, ನಿಂಗೆ ಯಾವತ್ತೂ ಕೆಟ್ಟದ್ದು ಬಯಸಲ್ಲ. ಕೊಡು ಆ ಯಜ್ಞಾನ, ಕೊಡು ಯಜ್ಞಾನ. ಎತ್ಕೊಂಡಾಗ ಅದೆತ್ತನ ಬಿಟ್ಬಿಡ್ತೀನಿ, ಅದು ಹೊಲ್ಟೋತದೆ.
ಕೊರಲ್ಲ ನಾನು, ಇದು ನಂದು ಮಧು, ಕೊರಲ್ಲ ನಾನು.
ರೇಣುಕಮ್ಮ, ನೀನನ ಹೇಳಮ್ಮ, ನೀನನ ಹೇಳ, ಅದನ್ನ ನಂಗೆ ನಂಗೆ ಈಸ್ಕೊಡಮ್ಮ, ಅದೆತ್ತನ ಬಿಟ್ಬಿಡ್ತೀನತ್ತ. ಏನಮ್ಮ ಇದು? ಥೂ, ನಂಗೆ ಬಲ್ ನಾಚಿಕೆ ಆಗ್ತದಮ್ಮ. ಊರಾಗಿನ ಜನಗಳಿಗೆ ತಿಳಿದ್ರೆ ಅಂಡು ಬಡ್ಕೊಂಡು ನಗಿತಾರಮ್ಮ ಜನ, ನಗಿತಾರೆ. ಏನು ಮಾಡೋಕ್ಕಾಗ್ತದಮ್ಮ? ಅವಳು ನೋಡೋಕ್ ಮುಂಚೆನೇ ಈ ಕೆಲಸ ಮಾಡಿದ್ರೆ ಮಾಡ್ಬೋದಾಗಿತ್ತು. ನಾನು ಹೇಳಿದ್ನಲ್ಲಮ್ಮ ತಾಯಿ ನಿಂಕ ಹಂಗೆ ಮಾಡೋಣ ಅಂತ, ನೀನೇ ನನ್ನ ಮಾತು ಕೇಳಿಲ್ಲ. ಸರಸ್ವತಿ, ಅದು ದೊಡ್ಡದಾದ್ಮೇಲೆ ತಿರ್ಗಾ ಹಿಡ್ಕೊಂಬತ್ತೀನಿ ಕೊಡಮ್ಮ, ಕೊಡೆ, ಅದನ್ನ ಬಿಟ್ಬಿಡೋಣ. ಕೊಡೆ, ಕೊಡು.
ಕೊರಲ್ಲ ನಾನು, ಕೊರಲ್ಲ ಅಂದ್ರೆ ಕೊರಲ್ಲ. ನಾವು ಹೇಳವ್ನೆ ಮಗು ಆತದೆ ಅಂತ, ನಾನು ಕೊರಲ್ಲ.
ಏನೋ ಅವನೇನು ದೇವಲೋಕದಿಂದ ಇಳಿದು ಬಂದವನ ಮಗು ಆಗ್ತದೆ ಅಂತ ಹೇಳಕ್ಕ ಕೊಡೈತಾ?
ಕೊರಲ್ಲ ನಾನು, ನಾಯಿ ಮುಂದೆ ಓಯ್ ನೀನು, ಓಯ್ ನೀನು.
ಮೋ ರೇಣುಕಮ್ಮ ಬೈಲೆ. ರೇಣುಕಮ್ಮ, ನಿಂಗೆ ಒಂದು ಸಾವಿರ ರೂಪಾಯಿ ಕೊಟ್ಟು ಬಿಡ್ತೀನಮ್ಮ. ಹೆಂಗನ ಮಾಡಿ ಆ ಯಜ್ಞಾನ ಇಸ್ಕೊಂಡೋಗಿ ಎಲ್ಲನ ಹಂಗೆ ಬಿಟ್ಬಿಟ್ಟು ಬಮ್ಮ, ಎಲ್ಲನ ಬಿಟ್ಬಿಟ್ಟು ಬಾ. ಊನೇ ಎತ್ಕೊಂಡೋಯ್ತು ಅಂತ ಹೇಳನ ಹೇಳಮ್ಮ ರೇಣುಕಮ್ಮ. ನಾನು ಈ ಕರ್ಮ್ಕಂಡನ ಕಣ್ಣುಗಳಾಗ ನೋಡ್ಲಾರ್ನಮ್ಮ. ಅಯ್ಯೋ, ನೆಮ್ಮದಿ ಇಲ್ದಂಗೆ ಆಗೋಯ್ತಲ್ಲಮ್ಮ ಇವರಿಂದ ನಂಕ. ಯಾ ಮಕ್ಕಳಾಗೂ ನೆಮ್ಮದಿ ಇಲ್ಲಮ್ಮ ರೇಣುಕಮ್ಮ. ಹ್ಞೂ, ಊನೇ ಇವಾಗ ಬಂದಿತ್ತು, ಮುಚ್ಚಿಕೊಂಡಿದ್ಲು. ಸರಿ ಆಯ್ತು, ಏನೋ ಒಂದು ವ್ಯವಸ್ಥೆ ಮಾಡ್ತೀನಿ ಬಿಡಮ್ಮ. ಹಂಗೆ ಮಾಡಮ್ಮ, ಪುಣ್ಯ ಬರ್ತದೆ ನಿಂಕ. ಮುಂದುವರಿಯುವುದು.